Welcome to Honey Vlogs. ಇವತ್ತು ಮಕ್ಕಳಿಗೆಲ್ಲ ಇಷ್ಟ ಆಗುವಂಥ ಲೆಗ್ ಪೀಸ್ ಡ್ರೈ ಮಾಡೋದು ಹೇಗಂತ ನೋಡೋಣ. ಇಲ್ಲಿ ಲೆಗ್ ಪೀಸನ್ನು ಈ ಥರ ಕ್ಲೀನ್ ಮಾಡಿ ತೊಳೆದು ಈ ಥರ ಕಟ್ ಕಟ್ ಮಾಡಿ ಇಟ್ಕೋಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು ಇದಕ್ಕೆ. ಅದಕ್ಕೆ ಈ ಥರ ಕಟ್ ಕಟ್ ಮಾಡಿ ಇಟ್ಕೊಂಡಿದ್ದು. ಇದಕ್ಕೆ ಬೇಕಾಗುವ ಮಸಾಲೆ ಫಸ್ಟ್ ಕಲಸಿಟ್ಕೋಬೇಕು. ಇದಕ್ಕೆ ಖಾರದ ಪುಡಿ ಒಂದೂವರೆ ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ ಪುಡಿ ಕಾಲು ಸ್ಪೂನು, ಇದು ಪೆಪ್ಪರ್ ಪೌಡ್ರು ಕಾಲು ಸ್ಪೂನು, ಇದು mutton masala chicken sorry chicken masala powder ಒಂದು ಸ್ಪೂನು, ಗರಂ ಮಸ್ ಧನಿಯಾ ಪುಡಿ ಒಂದು ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೂವರೆ ಸ್ಪೂನು, ಗರಂ ಮಸಾಲ ಅರ್ಧ ಸ್ಪೂನು, ಚಾಟ್ ಮಸಾಲ ಕಾಲು ಸ್ಪೂನು. ಮೊದಲಿಗೆ ಚಿಕನ್ನಿಗೆ ಈ ಪೌಡ್ರ್ಗಳೆಲ್ಲ ಹಾಕಿ ಕಲಿಸ್ಕೋಬೇಕು. ಈ ಪೌಡ್ರ್ಗಳೆಲ್ಲ ಹಾಕಿ ಕಲಿಸ್ಬೇಕು. ಹಾಕಿ ಒಂದು ತಾಸು ಕಲಸಿಡಬೇಕು. ಮತ್ತು ಈರುಳ್ಳಿ ಬೇಕು, ಇದು ಆಮೇಲೆ ಫ್ರೈ ಆಗುವಾಗ ಹಾಕೋದು. ಸ್ವಲ್ಪ ಎಣ್ಣೆ ಹಾಕಬೇಕು. ತೆಂಗಿನೆಣ್ಣೆ ಹಾಕ್ತಾಯಿದ್ದೀನಿ ನಾನೀಗ. ಲಿಂಬು, ಒಂದು ಲಿಂಬು ಅವಾಗ ಹೇಳಿಲ್ಲಾಗಿತ್ತು, ಒಂದು ಲಿಂಬು ಹಿಂಡಬೇಕು ಇದಕ್ಕೆ. ಈ ಥರ ಕಲಸಿ ಒಂದು ತಾಸು ಬಿಡಬೇಕು. ಇದಕ್ಕೆ ಚೆನ್ನಾಗಿ ಉಪ್ಪು, ಹುಳಿ, ಖಾರ, ಮಸಾಲೆ ಎಲ್ಲ ಹಿಡಿಬೇಕು. ಇವಾಗ ಒಂದು ತಾಸು ಬಿಡೋಣ. ಚಿಕನ್ ಚೆನ್ನಾಗಿದ್ದು ಮಸಾಲೆ ಎಲ್ಲ ಹಿಡಿದು ಮ್ಯಾರಿನೇಟ್ ಆಗಿದೆ. ಇವಾಗ ಇದನ್ನು ಬೇಯಿಸ್ಲಿಕ್ಕೆ ಇಡೋಣ. ತುಪ್ಪ ಇದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಹಾಕಬೇಕು. ತುಪ್ಪ ಕಾದಿದೆ, ಈರುಳ್ಳಿ ಹಾಕಬೇಕು. ಈರುಳ್ಳಿ ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಆಗಬೇಕು. ಇವಾಗ ಈರುಳ್ಳಿ ಫ್ರೈ ಆಗಿದೆ. ಲೆಗ್ ಪೀಸ್ ಹಾಕಿದ್ದು. ಇವಾಗ ಇದು ಸಣ್ಣ ಉರಿ ಮಾಡಿ, ಇದು ಮುಚ್ಚಳ ಮುಚ್ಚಿ ಸಣ್ಣ ಉರಿ ಮಾಡಿ ಬೇಯಲಿಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಬೇಯಲಿಕ್ಕೆ ಬಿಡಬೇಕು, ಹತ್ತರಿಂದ ಹದಿನೈದು ನಿಮಿಷ. ಇವಾಗ ಎರಡು ನಿಮಿಷ ಆಗಿದೆ. ಇದು ಸ್ವಲ್ಪ ತಿರುಸು ಹಾಕಬೇಕು.
ಇವಾಗಿದು ಚೆನ್ನಾಗಿ ಬೆಂದು ಚೆನ್ನಾಗಿ ಬೆಂದಿದೆ. ಬೆಂದು ಈ ಥರ ಮಾಂಸ ಎಲ್ಲ ಬಿಟ್ಕೊಂಡಿದೆ. ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದು ಚೆನ್ನಾಗಿ ಬೆಂದಿದೆ. ಲೆಗ್ ಪೀಸಿಗೆಲ್ಲ ಚೆನ್ನಾಗಿ ಮಸಾಲೆ ಹಿಡಿದಿದೆ. ಚಿಕನ್ ಲೆಗ್ ಪೀಸ್ ಡ್ರೈ ರೆಡಿಯಾಗಿದೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.